ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಬೇಜಾರಾಗಿ ಹೊರಗಡೆ ಬಂದಿರತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು chandraprabha. ಸೊ chandraprabha ಅವರು ಮನೆಯಿಂದ ಹೊರಗಡೆ ಬಂದಿರತಕ್ಕಂಥದ್ದಂತೂ ಖಚಿತವಾದಂತಹ ಮಾಹಿತಿ. ಇದರ ಕುರಿತಾಗಿ ಅಸಲಿ ಕಾರಣ ಏನು, ಯಾಕೆ ಅವರು ಮನೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಯಿತು, ಯಾಕೆ ಆ ರೀತಿಯಾದಂಥ ಸನ್ನಿವೇಶ ಅಲ್ಲಿ ಕ್ರಿಯೇಟ್ ಆಯಿತು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದರೆ, ಈ ಒಂದು ಬಿಗ್ ಬಾಸ್ನಲ್ಲಿ ಸುದೀಪ್ ಅವರು ವೀಕೆಂಡಲ್ಲಿ ಅಂತಂದರೆ ಸೂಪರ್ ಸಂಡೇಯಲ್ಲಿ ಒಂದು ಟಾಸ್ಕನ್ನು ಕೊಟ್ಟಿರ್ತಾರೆ. ಒಂದು 20 ಪ್ಲೇಟ್ಗಳಿರ್ತವೆ. ಆ ಒಂದು 20 ಪ್ಲೇಟ್ಗಳಲ್ಲಿ ಕೆಲವೊಂದಿಷ್ಟು ಗಮನಿಸ್ತಾ ಹೋಗೋದಾದರೆ ಚೇಲ ಅಂತ ಆಗಿರ್ಬೋದು, ಜಂಬ ಅಂತ ಇರಬಹುದು, ದ್ರೋಹಿ, ಸ್ವಾರ್ಥಿ, ಈ ರೀತಿಯಾಗಿ ಒಟ್ಟು 20 ಪ್ಲೇಟ್ಗಳಿರ್ತವೆ. ಆ ಪ್ಲೇಟ್ಗಳು ಯಾರಿಗೆ ಸೂಕ್ತ ಆಗುತ್ತೆ ಅದರ ಕುರಿತಾಗಿ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಅವರಿಗೆ ಅದನ್ನು ಕೊಡೋದು ಅಥವಾ ಅವರಿಗೆ ಕೊರಳಿಗೆ ಅದನ್ನು ಹಾಕೋದಕ್ಕೆ kiccha sudeep ಅವರು ಹೇಳಿರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಈ ಒಂದು chandraprabha ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ chandraprabha ಮನೆಯಿಂದ ಹೊರಗೆ ಹೋಗೋದಕ್ಕೆ ಅಸಲಿ ಸತ್ಯವನ್ನು ಗಮನಿಸೋದಾದರೆ, ಊಸರವಳ್ಳಿ ಅನ್ನೋ ಒಂದು ನೇಮ್ ಪ್ಲೇಟನ್ನು ತೆಗೆದುಕೊಂಡು chandraprabha ಅವರಿಗೆ ಹಾಕ್ತಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕಾರಣವನ್ನು ಕೂಡ ಕೊಡ್ತಾರೆ. ಅವರು ಯಾವ ಬೇಕಾದಂತಹ ಸಂದರ್ಭದಲ್ಲಿ ಹೇಗೆ ಬೇಕಾದರೂ ಬದಲಾಗ್ತಾರೆ. ಒಂದು ಸಾರಿ ಈ ರೀತಿಯಾಗಿರ್ತಾರೆ, ಇನ್ನೊಂದು ಸಾರಿ ಮತ್ತೆ ಚೆನ್ನಾಗಿದ್ದಾರೆ ಅಂದರೆ ಇನ್ನೊಂದು ಸಾರಿ ಬೇರೆ ರೀತಿಯಲ್ಲೇ ಬದಲಾಗಿರ್ತಾರೆ. ಹಾಗಾಗಿ ಅವರು ಊಸರವಳ್ಳಿ ಅನ್ನೋ ರೀತಿಯಲ್ಲಿ ಸೂಕ್ತ ಕಾರಣವನ್ನು ಕೊಟ್ಟು ಬಿಡ್ತಾರೆ. ಸೊ ಇದರಿಂದ ಬಹುಶಃ chandraprabha ಅವರಿಗೆ ನೋವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಹಿಂದೆ ಮುಂದೆ ಏನೂ ಕೂಡ ಯೋಚನೆ ಮಾಡದೆ ಏಕಾಏಕಿಯಾಗಿ ಈ chandraprabha ಅವರು ಮನೆಯಿಂದ ಹೊರಗಡೆ ಬಂದು ಬಿಡ್ತಾರೆ. ಮುಖ್ಯ ದ್ವಾರದಿಂದ, ಬಿಗ್ ಬಾಸ್ ಮುಖ್ಯ ದ್ವಾರದಿಂದ ಹೊರಗಡೆ ಬಂದು ಬಿಡ್ತಾರೆ. ಇದಿಷ್ಟು ಆ ಒಂದು ಸಂದರ್ಭದಲ್ಲಿ ಅಸಲಿಗೆ ಆಗಿರ್ತಕ್ಕಂಥದ್ದು. ಅದಾದ ನಂತರ ಏನಾಯಿತು ಎಂಬುದು ಒಂದು ಟ್ವಿಸ್ಟ್ ಆಗಿ ಇರುವಂಥದ್ದು. ಮತ್ತೆ ಅವರನ್ನು ಮನೆ ಒಳಗಡೆ ಕಳಿಸಿದ್ರ, ಅಥವಾ ನಾನು ಇನ್ನು ಮನೆಗೆ ಹೋಗೋದೇ ಇಲ್ಲ, ಬಿಗ್ ಬಾಸ್ ಮನೆ ನನಗೆ ಸಾಕು ಅಂತ chandraprabha ಮನೆಗೆ ಹೋಗಿಬಿಟ್ರ, ಎಲ್ಲವನ್ನು ಕೂಡ ಎಪಿಸೋಡ್ಗಳಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ರೀತಿಯಾದಂಥ ಒಂದು ಬಿಗ್ ಬಾಸ್ ಮನೆ ಅಂದ ತಕ್ಷಣ ಅಲ್ಲಿ ಅವರದ್ದೇ ಆದಂಥ ಒಪಿನಿಯನ್ ಇರುತ್ತೆ. ಅಲ್ಲಿ ಕೆಲವೊಂದು ಸಾರಿ ಬದಲಾಗಿರ್ತಾರೆ. ಅವರ ಒಪಿನಿಯನ್ ಶೇರ್ ಮಾಡಿದಾಗ ಅದನ್ನು ವೈಯಕ್ತಿಕವಾಗಿ ತೆಗೆದುಕೊಂಡು ಈ ಒಂದು ಅವಕಾಶದಿಂದ ವಂಚಿತರಾದರೆ ಅಥವಾ ಬಿಗ್ ಬಾಸ್ನಿಂದ ಹೊರಗಡೆ ಬಂದರೆ ಮತ್ತೆ ಅವರಿಗೆ ಈ ಅವಕಾಶ ಯಾವತ್ತೂ ಕೂಡ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅವಕಾಶವನ್ನು ಯಾವತ್ತೂ ಕೂಡ ಉಪಯೋಗ ಮಾಡಿಕೊಳ್ಬೇಕು. ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅಥವಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರೆ ಅದಕ್ಕೆ ನ್ಯಾಯ ಸಿಗುತ್ತೆ ಅನ್ನೋದು ನಿಜಕ್ಕೂ ಒಂದು ದೊಡ್ಡ ಪ್ರಶ್ನೆ. ಅದು ಪ್ರಶ್ನೆಯಾಗಿ ಉಳಿದು ಬಿಡುತ್ತೆ. ಸೊ ಮನೆಯಲ್ಲಿ ಇದ್ದವರು ಆಟವಾಡ್ತಾರೆ, ಮುಂದಿನ ದಿನಗಳಲ್ಲಿ ಹೋಗ್ತಾರೆ, ಅವರಿಗೆ ಅವರದ್ದೇ ಆದಂಥ ಒಂದು ಸಂಬಳವನ್ನು ಡಿಮ್ಯಾಂಡ್ ಮಾಡಿರ್ತಾರೆ, ಆ ಸಂಬಳವನ್ನು ತೆಗೆದುಕೊಳ್ತಾರೆ. ಕಪ್ಪು ಸಿಗುತ್ತೋ ಇಲ್ವೋ ಎರಡನೇ ಮಾತು. ಜನರ ಪ್ರೀತಿಯನ್ನು ಕೆಲವೊಂದಿಷ್ಟು ಜನ ಗಳಿಸ್ಕೊಳ್ತಾರೆ, ಕೆಲವೊಂದಿಷ್ಟು ಜನರ ವ್ಯಕ್ತಿತ್ವ ಏನು ಎಂಬುದು ಕೂಡ ಜನರಿಗೆ, ಪ್ರಪಂಚಕ್ಕೆ ಪರಿಚಯ ಮಾಡಿಸಿ ಬರ್ತಾರೆ. ಅಂತಹದ್ದೆಲ್ಲವೂ ಕೂಡ ಆ ಮನೆಯಲ್ಲಿ ನಡೆಯುತ್ತೆ. ಆದರೆ chandraprabha ಮನೆಯಿಂದ ಏಕಾಏಕಿಯಾಗಿ ಹೊರಗಡೆ ಬಂದಿರೋದಿದೆಯಲ್ಲ, ನಿಜಕ್ಕೂ ಇದೊಂದು ಅವರಿಗೆ ಅವರೇ ಮಾಡಿಕೊಂಡ ಮೋಸ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಸೊ ಈ ಕುರಿತಾಗಿ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.